ನಮಸ್ತೆ ಗೆಳೆಯರೇ, ಭದ್ರತೆ ಮತ್ತು ಉತ್ತಮ ಆದಾಯ ಎರಡನ್ನೂ ನೀಡುವ ಜೀವ ವಿಮಾ ಯೋಜನೆಯನ್ನು ಹುಡುಕುತ್ತಿದ್ದೀರಾ? ಹಾಗಾದರೆ L I C Jeevan Shiromani ಯೋಜನೆಯ ಬಗ್ಗೆ ತಿಳಿದುಕೊಳ್ಳಿ. ಇದು ನಿಮ್ಮಂತಹ ಅಧಿಕ ನಿವ್ವಳ ಮೌಲ್ಯದ ವ್ಯಕ್ತಿಗಳಿಗೆ ಸೂಕ್ತವಾಗಿದೆ. ಯೋಜನೆಯ ವಿವರಗಳನ್ನು ವಿವರಣೆಯಲ್ಲಿ ನೀಡಲಾಗಿದೆ. ಜೀವನ್ ಶಿರೋಮಣಿ ಒಂದು ನಾನ್ ಲಿಂಕ್ಡ್ ವಿತ್ ಪ್ರಾಫಿಟ್ಸ್ ಸೀಮಿತ ಪ್ರೀಮಿಯಂ ಪಾವತಿ ಹಣ ಹಿಂದಿರುಗುವ ಜೀವ ವಿಮಾ ಯೋಜನೆಯಾಗಿದೆ. ಇದು ಜೀವ ರಕ್ಷಣೆಯ ಜೊತೆಗೆ ಉತ್ತಮ ಆದಾಯವನ್ನು ನೀಡುತ್ತದೆ. ನೀವು ನಿಮ್ಮ ಪ್ರೀಮಿಯಂಗಳನ್ನು ವಾರ್ಷಿಕ, ಅರ್ಧವಾರ್ಷಿಕ, ತ್ರೈಮಾಸಿಕ ಅಥವಾ ಮಾಸಿಕವಾಗಿ ಮೂಲಕ ಪಾವತಿಸಬಹುದು. ಯೋಜನೆಯ ಅವಧಿಗಳು ಹದಿನಾಲ್ಕರಿಂದ ಇಪ್ಪತ್ತು ವರ್ಷಗಳವರೆಗೆ ಇರುತ್ತವೆ. ಕನಿಷ್ಠ ವಿಮಾ ಮೊತ್ತ ಒಂದು ಕೋಟಿ ರೂಪಾಯಿಗಳಿಂದ ಪ್ರಾರಂಭವಾಗುತ್ತದೆ. ಮೊದಲ ಐದು ವರ್ಷಗಳಲ್ಲಿ ಮರಣ ಹೊಂದಿದರೆ ನಿಮ್ಮ ನಾಮಿನಿಗೆ ವಿಮಾ ಮೊತ್ತದ ಜೊತೆಗೆ ಖಾತರಿಪಡಿಸಿದ ಹೆಚ್ಚುವರಿ ಮೊತ್ತವೂ ಸಿಗುತ್ತದೆ. ಐದು ವರ್ಷಗಳ ನಂತರ ಅವರಿಗೆ ವಿಮಾ ಮೊತ್ತ, ಖಾತರಿಪಡಿಸಿದ ಹೆಚ್ಚುವರಿ ಮೊತ್ತ ಮತ್ತು ನಿಷ್ಠಾವಂತ ಹೆಚ್ಚುವರಿ ಮೊತ್ತ ಸಿಗುತ್ತದೆ. ಪಕ್ವತೆಯ ಸಮಯದಲ್ಲಿ ಉಳಿದ ವಿಮಾ ಮೊತ್ತವನ್ನು ಖಾತರಿಪಡಿಸಿದ ಮತ್ತು ನಿಷ್ಠಾವಂತ ಹೆಚ್ಚುವರಿ ಮೊತ್ತದೊಂದಿಗೆ ನೀವು ಪಡೆಯುತ್ತೀರಿ. ಇದರಲ್ಲಿ ಆಂತರಿಕ ನಿರ್ಣಾಯಕ ಅನಾರೋಗ್ಯ ಪ್ರಯೋಜನವೂ ಇದೆ. ಹಣದ ಕೊರತೆಯೇ ನೀವು ಪಾಲಿಸಿಯನ್ನು ಹಿಂದಿರುಗಿಸಬಹುದು ಅಥವಾ ಸಾಲವನ್ನು ಪಡೆಯಬಹುದು. ಹಾಗಾದರೆ ನಿಮ್ಮ ಕುಟುಂಬದ ಭವಿಷ್ಯವನ್ನು ಸುರಕ್ಷಿತಗೊಳಿಸುವುದಾಗಿರಲಿ ಅಥವಾ ಗಣನೀಯ ಆದಾಯವನ್ನು ಯೋಜಿಸುವುದಾಗಿರಲಿ, L I C Jeevan Shiromani ಯೋಜನೆ ನಿಮ್ಮೊಂದಿಗೆ ಇರುತ್ತದೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ಮಾಹಿತಿಗಾಗಿ ಮತ್ತು ಈ ಯೋಜನೆಯನ್ನು ನಿಮ್ಮ ಅಗತ್ಯಗಳಿಗೆ ಅನುಗುಣವಾಗಿ ವೈಯಕ್ತೀಕರಿಸಲು ನನ್ನನ್ನು ಸಂಪರ್ಕಿಸಿ ಮತ್ತು ಲೈಕ್, ಶೇರ್, ಫಾಲೋ, ಸಬ್ಸ್ಕ್ರೈಬ್ ಮಾಡಿ.